ಎಲ್ಲರಿಗೂ ನಮಸ್ಕಾರ. Welcome to Kavitha's Kitchen. ಇವತ್ತಿನ ರೆಸಿಪಿ ತುಂಬ ವಿಶೇಷವಾಗಿ ಅಜ್ಜಿ ಹೇಳಿಕೊಟ್ಟ ಟ್ರಿಕ್ಸ್ ಆ್ಯಂಡ್ ಟಿಪ್ಸ್ನ ಫಾಲೋ ಮಾಡಿ ಮಾಡಿರುವಂಥ ರೆಸಿಪಿ ಏನಂದರೆ ಕಾಯಿ ಒಬ್ಬಟ್ಟು ಅಥವಾ ಕಾಯಿ ಹೋಳಿಗೆ. ಕಾಮನ್ನಾಗಿ ಕಾಯಿ ಹೋಳಿಗೆ ಮಾಡಬೇಕಾದ್ರೆ ಕೆಲವೊಂದು ಮಿಸ್ಟೇಕ್ಸ್ ಅಂತೂ ಆಗೇ ಆಗುತ್ತೆ. ಅದು ಏನು ಮಿಸ್ಟೇಕ್ ಮಾಡಬಾರ್ದು ಅಂತ ಅಜ್ಜಿ ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಬನ್ನಿ, ಇದನ್ನು ಹೇಗೆ ಮಾಡೋದು, ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳೇನು, ಏನು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ನ ಯೂಸ್ ಮಾಡಿಬಿಟ್ಟು ಮಾಡಿದ್ದೀವಿ ಅಂತ ನೋಡೋಣ. 2 ಕಪ್ಪಿನಷ್ಟು ಚಿರೋಟಿ ರವೆನ ತಗೋಬೇಕು. ಸುಮಾರು 250 ಗ್ರಾಮ್ನಷ್ಟಿದೆ ನೋಡಿ. ಅಜ್ಜಿನೇ ಕಲಿಸ್ತಾ ಇದ್ದಾರೆ. ಸ್ವಲ್ಪ ಸ್ವಲ್ಪ ನೀರು ಹಾಕಿ ನೆನೆಸ್ಕೋಬೇಕು ಅದನ್ನು. ಅದು ಮುಳುಗುವಷ್ಟು ನೀರು ಹಾಕಿ ಹಾಗೆ ಲಿಡ್ನ ಕ್ಲೋಸ್ ಮಾಡಿ ಸುಮಾರು ಒಂದು 20 ನಿಮಿಷಗಳ ಕಾಲ ನೆನೆ ಇಡಬೇಕು. 2 ಕಾಯಿನ ತುರಿದಿಟ್ಕೋಬೇಕು. ಸುಮಾರು ಒಂದು ದೊಡ್ಡ ಬಟ್ಟಲಿನಷ್ಟು ಕಾಯಿ ಬಂದಿದೆ. ಇಲ್ಲಿ 2 ಕಾಯಿದು ಕ್ವಾಂಟಿಟಿ ಮಾಡ್ತಾ ಇರೋದು. ಮಿಕ್ಸಿ ಜಾರ್ಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನೀರನ್ನು ಹಾಕ್ಕೋಬಾರ್ದು, ಹಾಗೆ ನುಣ್ಣಗೆ ರುಬ್ಕೋಬೇಕು. ಸೊ ನೋಡಿ, ಈ ಥರ ನುಣ್ಣಗೆ ರುಬ್ಕೋಬೇಕು. ಸುಮಾರು 2 ಬ್ಯಾಚಿನಷ್ಟು ಮಾಡಿದ್ದೀನಿ. ಮತ್ತು ರುಬ್ಕೋಬೇಕು. ನೀರನ್ನು ಒಂದು ಹನಿ ಕೂಡ ಹಾಕೋಣ ಹಾಗಿಲ್ಲ. ನೋಡಿ, ಇದರಲ್ಲಿ ಟ್ರಾನ್ಸ್ಫರ್ ಮಾಡಿಕೊಂಡು ಎತ್ತಿಟ್ಕೋಬೇಕು. ಸೊ ನೆನೆ ಹಾಕಿರ್ತೀವಲ್ಲ, ಈಗ ಅರ್ಧ ಚಮಚದಷ್ಟು ಅರಿಶಿನದ ಪುಡಿ. ಅಜ್ಜಿನೇ ಇದನ್ನೆಲ್ಲ ಮಾಡ್ತಾ ಇರೋದು. 1 ಕಪ್ಪಿನಷ್ಟು ಮೈದಾ ಹಿಟ್ಟು ಹಾಕಿ ಮೊದಲಿಗೆ ಕಲಿಸ್ಕೊಂಡಿದೆ. ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕ್ಕೋಬೇಕು. ಈ ಥರ ಮಾಡೋದ್ರಿಂದ ತುಂಬ ಸಾಫ್ಟಾಗಿ ಬರುತ್ತೆ. ನೋಡಿ, ಎಣ್ಣೆನ ಮಧ್ಯೆ ಹಾಕಿಲ್ಲ, ಕಲಿಸ್ಕೊಳಬೇಕಾದ್ರೆ ಹಾಕ್ಕೋಬೇಕು. ಇನ್ನು ಅರ್ಧ ಕಪ್ಪಿನಷ್ಟು ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡ್ತಾಯಿದ್ದೆ. ಇಲ್ಲಿ ಹಿಟ್ಟನ್ನು ಕಲಿಸ್ತಾರಲ್ಲ, ಅದೇ ಇಂಪಾರ್ಟೆಂಟು. ತುಂಬ ಚೆನ್ನಾಗಿ ಕಲಿಸ್ಕೋಬೇಕು. ಸೊ ಕಲಸಿದೆ. ಕೊನೆಗೆ ಮತ್ತೆ ಸ್ವಲ್ಪ ಎಣ್ಣೆ ಹಾಕಿ ಮತ್ತೆ ಕಲಿಸ್ಕೋತಾ ಇದ್ದಾರೆ. ಒಂದೇ ಸರಿಗೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪನೇ ಹಾಕಿ ಹಿಟ್ಟನ್ನು ಕಲಿಸ್ಬೇಕು. ಇದು ಒಂದು ಟಿಪ್ಸು.
ಕೊನೆಗೆ 2 ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ ಈ ಥರ ಇಟ್ಬಿಡ್ಬೇಕು. ಲಿಡ್ನ ಕ್ಲೋಸ್ ಮಾಡಿ ಬಾಣಲಿಗೆ ರುಬ್ಬಿಟ್ಕೊಂಡಿರೋ ತೆಂಗಿನಕಾಯಿನ ಹಾಕ್ಕೋಬೇಕು. ಸೊ ಇದು ಒಂದು ಟ್ರಿಕ್ಸು. ನೋಡಿ, ಇಲ್ಲಿ ಪುಡಿ ಬೆಲ್ಲನ ಹಾಕಿದ್ದೀವಿ. ಪಾರ್ಲೆ ಅವ್ರದ್ದು ಪುಡಿ ಬೆಲ್ಲ ಇರುತ್ತಲ್ಲ, ಅದನ್ನು ಯೂಸ್ ಮಾಡಿದ್ದೀನಿ. ಇದನ್ನು ಮಾಡೋದ್ರಿಂದ ತುಂಬ ಸುಲಭವಾಗಿ ಮಾಡ್ಕೋಬೋದು. ಚೆನ್ನಾಗಿ ಮಿಕ್ಸ್ ಮಾಡಿ ಗ್ಯಾಸ್ ಮೇಲೆ ಇಟ್ಕೋಬೇಕು. ನೋಡಿ, ಅಜ್ಜಿ ಮಾಡ್ತಾಯಿದ್ದಾರೆ. ಲೋ ಫ್ಲೇಮಲ್ಲಿ ಸುಮಾರು 5 ನಿಮಿಷಗಳ ಕಾಲ ಕೈ ಆಡಿಸ್ತಾನೆ ಇರಬೇಕು. ಇಲ್ಲಿ ಯಾವುದೇ ಥರದ ನೀರು ಬಿಟ್ಕೊಳಲ್ಲ, ಏನಿಲ್ಲ. ಪುಡಿ ಬೆಲ್ಲ ಯೂಸ್ ಮಾಡಿರೋದ್ರಿಂದನೇ ತುಂಬ ಚೆನ್ನಾಗಿ ಸುಲಭವಾಗಿ ಮಾಡ್ಕೋಬೋದು. ಗಟ್ಟಿನೂ ಆಗಲ್ಲ, ನೀರಾಗೂ ಆಗಲ್ಲ. ಪುಡಿ ಬೆಲ್ಲ ಇದೆಯಲ್ಲ, ಇದು ಆರ್ಗ್ಯಾನಿಕ್ ಬೆಲ್ಲ, ಪಾರ್ಲೆ ಅವ್ರದ್ದು ತುಂಬ ಚೆನ್ನಾಗಿರುತ್ತೆ. ಸೊ ಆದ್ದರಿಂದ ಇದು ಕಪ್ಪಾಗಿದೆ, ಯಾವುದೇ ಥರದ ಕೆಮಿಕಲ್ ಮಿಕ್ಸ್ ಆಗಿಲ್ಲ. ಸೊ ನೋಡಿ, ಹಾಗೆ ಮೆಲ್ಲಗೆ ತಳ ಬಿಟ್ಕೋತಾ ಇದೆ. 1 ಟೇಬಲ್ ಸ್ಪೂನಷ್ಟು ಏಲಕ್ಕಿ ಪುಡಿ, 2 ಟೇಬಲ್ ಸ್ಪೂನಷ್ಟು ತುಪ್ಪ. ಇದು ಒಂದು ಟಿಪ್ಸ್. ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. 2 ನಿಮಿಷ ಸಾಕು. ಸೊ ನೋಡಿ, ತಳ ಬಿಟ್ಕೊತಾ ಇದೆ. ಇದು ಆಗಿದೆ ಅಂತ ಯಾವ ಥರ ನಾವು ಚೆಕ್ ಮಾಡಬೇಕು ಅಂತಂದರೆ, ಸೊ ಕೈನಿಂದ ಸ್ವಲ್ಪ ತಗೊಂಡು ಈ ಥರ ಉಂಡೆ ಕಟ್ಟಬೇಕು, ಕೈಗೆ ಅಂಟಬಾರ್ದು. ಸೊ ಇದು ಕರೆಕ್ಟಾಗಿ ರೆಡಿಯಾಗಿದೆ ಅಂತ ಅರ್ಥ. ಸೊ ಇದು ಒಂದು ಟಿಪ್ಸ್ ಅಜ್ಜಿ ಹೇಳ್ಕೊಟ್ಟಿರೋದು. ಸೊ ಆಫ್ ಮಾಡಿಬಿಡಬೇಕು. ತಣ್ಣಗಾದ ನಂತರ ನೋಡಿ, ಗಟ್ಟಿಯಾಗಿಲ್ಲ, ತಣ್ಣಗಾದ ಮೇಲೂ ಗಟ್ಟಿಯಾಗಿಲ್ಲ, ಕರೆಕ್ಟಾಗಿದೆ. ಅಜ್ಜಿ ಈಗ ಉಂಡೆಗಳನ್ನ ಮಾಡಿ ರೆಡಿ ಮಾಡಿ ಇಡ್ತಾ ಇದ್ದಾರೆ. ಸೊ ಇಷ್ಟು ರೆಡಿಯಾಗಿದೆ ನೋಡಿ. ಆಗಲೇ ಕಲಸಿಟ್ಟಿರ್ತೀವಲ್ಲ ಮೈದಾ ಹಿಟ್ಟನ್ನು, ಅದನ್ನು ಕೂಡ ಉಂಡೆ ಮಾಡಿಟ್ಟಿದ್ದಾರೆ. ಸೊ ಈಗ ನಾನು ಒಬ್ಬಟ್ಟನ್ನು ತಟ್ತೀನಿ. ಸೊ ತುಂಬ ಚೆನ್ನಾಗಿ ಬರುತ್ತೆ. ಯುಗಾದಿ ಹಬ್ಬ ಇರೋದ್ರಿಂದ ಖಂಡಿತವಾಗ್ಲೂ ಟ್ರೈ ಮಾಡಿ. ಬೆಲ್ಲ ನೋಡಿ ಕಪ್ಪಾಗಿದೆ, ಇದು ಆರ್ಗ್ಯಾನಿಕ್ ಬೆಲ್ಲ ಆದ್ದರಿಂದ ಕಪ್ಪಾಗಿದೆ. ಸೊ ಪುಡಿ ಬೆಲ್ಲನೇ ತಗೊಳ್ಳಿ, ತುಂಬ ಈಸಿ ಆಗುತ್ತೆ ಮಾಡಲಿಕ್ಕೆ. ಎಣ್ಣೆ ಹಾಕ್ಕೊಂಡು ನೀಟಾಗಿ ತಟ್ಕೋಬೇಕು.
ನೋಡಿ, ಒಳಗಡೆ ಇರೋ ಸ್ಟಫಿಂಗ್ ಇರುತ್ತಲ್ಲ, ಅದನ್ನು ಪ್ರೆಸ್ ಮಾಡಿ ತಳ್ಳಬೇಕು. ಆವಾಗ ಎಲ್ಲ ಕಡೆಗೂ ಸ್ಪ್ರೆಡ್ ಆಗುತ್ತೆ. ಇದು ಒಂದು ಟಿಪ್ಸು. ನಾವು ಹಾಗೆ ತಟ್ಟಿದರೆ ಮಧ್ಯದಲ್ಲಿ ಮಾತ್ರ ಅದು ಕಾಯ್ದು ಹೂರಣ ಅಲ್ಲೇ ಉಳ್ಕೊಳುತ್ತೆ, ಎಡ್ಜಸ್ಸಲ್ಲೆಲ್ಲ ನಿಮಗೆ ಗಟ್ಟಿ ಗಟ್ಟಿಯಾಗಿ ಬರುತ್ತೆ. ಸೊ ಈಗ ನಾನು ಮಾಡಿದ್ದೇನಲ್ಲ, ಇದೇ ಥರ ಮಾಡೋದ್ರಿಂದ ಎಲ್ಲ ಕಡೆಗೂ ಹೂರಣ ಸ್ಪ್ರೆಡ್ ಆಗುತ್ತೆ. ಸೊ ನೋಡಿ, ಹೆಂಚು ಮೇಲೆ ಹಾಕ್ಕೋಬೇಕು. ಹಾಕ್ಕೊಂಡು ಕೈನಿಂದ ಪ್ರೆಸ್ ಮಾಡಿದರೆ ಈಸಿಯಾಗಿ ಬಿಟ್ಕೊಳುತ್ತೆ. ಇದು ಹೋಳಿಗೆ ಶೀಟ್ ಅಂತಲೇ ಕರೀತಾರೆ. ಇದು ಎಲ್ಲ ಗ್ರಂಥಿಗೆ ಅಂಗಡಿನಲ್ಲಿ ನಿಮಗೆ ಸಿಗುತ್ತೆ. ಈಗ ಸ್ವಲ್ಪ ಎಣ್ಣೆನ ಹಾಕ್ಕೋಬೇಕು. ನೋಡಿ, ಉಬ್ಬುತ್ತಾ ಇದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ಅಜ್ಜಿ ಹೇಳಿಕೊಟ್ಟ ಟ್ರಿಕ್ಸ್ನ ಫಾಲೋ ಮಾಡಿ ಮಾಡಿರೋದ್ರಿಂದ ತುಂಬ ಚೆನ್ನಾಗಿ ಟೇಸ್ಟಿಯಾಗಿ ಬರುತ್ತೆ. ಸೊ ನೀವು ಇದನ್ನು ಹಬ್ಬಕ್ಕೆ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬ ಚೆನ್ನಾಗಿ ಬರುತ್ತೆ. ಸೊ ನೋಡಿ ಯಾವ ಥರ ಉಬ್ಬುತ್ತಾ ಇದೆ. ಸೊ ರೆಡಿ ಆಯಿತು. ಅಜ್ಜಿ ಹೇಳಿಕೊಟ್ಟ ಕಾಯಿ ಒಬ್ಬಟ್ಟು ನಿಮಗಿಷ್ಟ ಆಯಿತಾ? ಹಾಗಾದರೆ ತಡ ಯಾಕೆ ಮಾಡ್ತೀರಾ? ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ನೂ ಮಾಡ್ಕೊಳ್ಳಿ.